ಆರ್ ಸಿ ಬಿ ಮತ್ತೆ ಸನ್ ರೈಸರ್ಸ್ ಜಗಳ ಆಗ್ತಾ ಇದೆ.
ಇದು ತಮಿಳ್ನಾಡಲ್ಲಿ ಇರೋದು, ಬಟ್ ಇಲ್ಲಿ ಕನ್ನಡದವ್ರು ಜಾಸ್ತಿ ಇದ್ದಾರೆ ಅನ್ಕೋತೀನಿ, ಅದಕ್ಕೆ ಕನ್ನಡದಲ್ಲೂ ಬರ್ದಿದ್ದಾರೆ. ವಸಂತ ಮಾಳಿಗೈ ಅಂತ ಹೆಸರು, forty seven bar forty eight.
ಏನ್ ಹೇಳಬೇಕಾ, ಇಲ್ಲಿ ಏನು ಮಾತಾಡಕ್ ಆಗಲ್ಲ.
ಏನಕ್ ಮಾತಾಡಕ್ಕಾಗಲ್ಲ?
Hello guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತೊಂದು ವಿಲ್ಲ ವಿಲ್ಲ ಅಂತ ಹೇಳ್ಬೋದು. ನಂದು office ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ ಇವತ್ತು. ಸೊ ಸ್ವಲ್ಪ ಚೇಂಜ್ ಇರಲಿ ಅಂತ. ಲಾಸ್ಟ್ ಟೈಮ್ ಒಂದು one and half two months ಆಯ್ತು ಅನ್ಕೋತೀನಿ, Goa ಟ್ರಿಪ್ಪಲ್ಲಿ ನನ್ನ ಫ್ರೆಂಡ್ಸ್ನೆಲ್ಲ ತೋರಿಸಿದ್ದೆ, office ಫ್ರೆಂಡ್ಸ್ ಎಲ್ಲ ನೋಡಿದ್ರಿ ನೀವು. ಇವತ್ತು ಕೂಡ ಅದೇ ತರ Goa ಅಲ್ಲ, ಈ Hosur ಹತ್ರ ಇರೋ ತಮಿಳ್ನಾಡಲ್ಲಿರೋ ಒಂದು ವಿಲ್ಲಾಗೆ ಬಂದಿದ್ದೀವಿ. ಸೊ ವಿಲ್ಲ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಅದಕ್ಕಿಂತ ಮುಂಚೆ ಯಾರಾದ್ರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ವಿಲ್ಲಾ ನೋಡಕ್ ಹೋಗೋಣ. ಇದೇ ಎಂಟ್ರೆನ್ಸ್. ಸೊ ತಮಿಳಲ್ಲಿ ಮತ್ತೆ ಕನ್ನಡದಲ್ಲೂ ಬರ್ದಿದ್ದಾರೆ, ತಮಿಳ್ನಾಡಲ್ಲೂ ಇದ್ರು ಕೂಡ. ಇದು ತಮಿಳ್ನಾಡಲ್ಲಿ ಇರೋದು, ಬಟ್ ಇಲ್ಲಿ ಕನ್ನಡದವ್ರು ಜಾಸ್ತಿ ಇದ್ದಾರೆ ಅನ್ಕೋತೀನಿ, ಅದಕ್ಕೆ ಕನ್ನಡದಲ್ಲೂ ಬರ್ದಿದ್ದಾರೆ. ವಸಂತ ಮಾಳಿಗೈ ಅಂತ ಹೆಸರು, forty seven bar forty eight. So ಇದೇ ಎಂಟ್ರೆನ್ಸ್. ಹಿಂಗೆ ಸ್ಟ್ರೈಟ್ ಹಿಂಗೆ ಬಂದರೆ ಈ ಥರ ನಿಮಗೆ ಕಾಣಕ್ಕೆ ಸಿಗುತ್ತೆ. ಸೊ ಇಲ್ಲಿ ಒಂದು ಸಾಯಿಬಾಬಾದು ಗುಡಿ ಇದೆ, Om Sairam. Okay, so night time ಇಲ್ಲಿ ಡಿನ್ನರ್ ಎಲ್ಲ ಮಾಡಕ್ಕೆ ಇಲ್ಲಿ ಬರ್ಬೋದು ಅನ್ಕೋತೀನಿ. ಎಲ್ಲಿ ಬೇಕಂದ್ರೆ ಮಾಡ್ಬೋದು. ಇದು ಇಡೀ ಇವತ್ತಿಗೆ ಇಡೀ ವಿಲ್ಲ ನಮ್ಮದೇ, ಬಟ್ ತುಂಬ ದೊಡ್ಡ ವಿಲ್ಲ ಅಂತಲ್ಲ, ಸಾಧಾರಣ ಸಣ್ಣ ವಿಲ್ಲನೇ ಇದು. ಬಟ್ ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಫ್ರೀಯಾಗಿ ಬಿಟ್ಬಿಡ್ತಾರೆ ನಮಗೆ. ಸೊ ನೈಟ್ ಬಂದು ಇಲ್ಲಿ ಡಿನ್ನರ್ ಮಾಡ್ಬೋದು. ಸೊ ಇದೇ ಆ್ಯಂಬಿಯನ್ಸ್ ಹೇಗಿದೆ ಅಂತ ನೋಡಿ. ಸೊ ನೈಟ್ ಲೈಟೆಲ್ಲ ಇರುವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಅನ್ಕೋತೀನಿ. ಸೊ ನೈಟ್ ಇಲ್ಲಿ ಡಿನ್ನರ್ ಮಾಡ್ಬೋದು. ಹೇಳ್ದಂಗೆ ಇಲ್ಲಿ ಇಲ್ಲಿ ನಮ್ಮ ಬೈಕ್ನ ನಿಲ್ಸಿದೀವಿ. ಇಲ್ಲಿ ನೋಡಿ, ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಇಲ್ಲೊಂದು ತುಳಸಿ ಕಟ್ಟೆ ಇದೆ. ನಾನು ಬೆಬೆಟೋ ನನ್ನ ಬೈಕಲ್ಲಿ ಬಂದ್ವಿ. ಇಲ್ಲಿ ಇದು ವಹೀದದ ಬೈಕ್, ಆ ಕಡೆ ನಮ್ಮ ವಿನಯ್ ಬ್ರೋದು ಬೈಕ್, ರವಿಕಾಂತದ ಬೈಕ್, ಇದು ನಮ್ಮ ಮ್ಯಾನೇಜರ್ ಸುಧೀರ್ ಅವರ ಬೈಕ್. ಇದು ಯಾವ ಸ್ಕೂಟಿ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಒಂದು ವಾಲಲ್ಲಿ ಸಖತ್ತಾಗಿದೆ ಆರ್ಟ್ಗಳನ್ನೆಲ್ಲ, ಲೈಕ್ ಪೇಂಟಿಂಗ್ಸ್ನೆಲ್ಲ ಹಾಕಿದ್ದಾರೆ. ನಾರ್ಮಲ್ ಪೇಂಟಿಂಗ್ಸ್ ಅಷ್ಟೇ, ನಾರ್ಮಲ್ ಯಾರೋ ಮಾಡಿದ್ದಾರೆ ಅನ್ಕೋತೀನಿ, ತರ ಮಾಡಿದ್ದಾರೆ. ಇಲ್ಲೊಂದು ನಾಲ್ಕು ಬೆಡ್ ಇದೆ, ಫುಲ್ ಬಾಯ್ಸ್ ಗರ್ಲ್ಸಿಗೆ ಚೆನ್ನಾಗಿದೆ, ನಾಲ್ಕು ಒಟ್ಟಿಗೆ ಬರೋ ತರ ಇದು. ಇದು ಒಂದು ರೂಮ್ ಬಾಯ್ಸಿಗೆ, ರೂಮ್ ಅಂತ ಹೇಳಕ್ಕಾಗಲ್ಲ, ಒಂದು ಡಾರ್ಮೆಟ್ರಿ ಬಾಯ್ಸಿಗೆ. ಹಿಂಗೆ ಸ್ಟ್ರೈಟ್ ಬಂದು ಹಿಂಗೆ ರೈಟ್ ತಕೊಂಡ್ರೆ ಇಲ್ಲಿ ಹೀಗೆ ಸ್ನೂಕರ್ ಆಡಕ್ಕೆ ಒಂದು ಪ್ಲೇಸ್ ಇದೆ. ಒಂಥರ ಚೆನ್ನಾಗಿದೆ ಗುರು ಇದು.
ಓಕೆನಾ? ಸೊ ಹಿಂಗೆ ಬಂದು ಇಲ್ಲಿ ಸ್ಪೀಕರ್ ಎಲ್ಲ ಇದೆ ನೋಡಿ, ಹಳೆ ಕಾಲದ ಒಂದು ಟೇಪ್ ರೆಕಾರ್ಡ್ ತರದೊಂದಿದೆ, ಸ್ಪೀಕರ್ ಇದೆ. ಹಿಂಗೆ ಬಂದು ಹಿಂಗೆ ಬಂದ್ರೆ ನಮ್ಗೆ ಸ್ವಿಮ್ಮಿಂಗ್ ಪೂಲ್ ಸಿಗುತ್ತೆ. ಸೊ ನಿಮ್ಗೆ ಬಿಸಿಲಿಗೆ ಎಷ್ಟು ಬ್ರೈಟ್ ಇದು ಕಾಣ್ತಿದೆ ಅಂತ ಗೊತ್ತಿಲ್ಲ, Goa ತರ ಏನು ಇಲ್ಲ, ಬಟ್ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಹಿಂಗೆ ಬಂದ್ರೆ ಎಲ್ಲಾರು ಇಲ್ಲೇ ಇದ್ದಾರೆ. ಸೊ ಇಲ್ಲೇ ಇದ್ದಾರೆ ನಮ್ಮ ವಿನಯ್ ಇಬ್ರು, ಆಲ್ರೆಡಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ. ಸಣ್ಣ ಸ್ಪೀಕರ್ ಇದೆ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಸ್ಪೀಕರ್ ಸೌಂಡಿಗೆ ನಿಮಗೆ ಇಷ್ಟು. ಸೊ ನಾ ಹೇಳ್ದೆ ಅಲ್ಲ ಗರ್ಲ್ಸಿಗೆ ಚೆನ್ನಾಗಿದೆ ಅಂತ. ಸೊ ಇದೊಂದು ಗರ್ಲ್ಸ್ ರೂಮ್, ಒಂದೇ ಟೂ ತ್ರೀ ಟೂ ಗರ್ಲ್ಸ್ ಇರ್ಬೋದು ಅನ್ಕೋತೀನಿ ಇಲ್ಲಿ. ಸೊ ವಾಶ್ರೂಮ್ ಕೂಡ ಅವರಿಗೆ ಸಖತ್ತಾಗಿ ಕೊಟ್ಟಿದ್ದಾರೆ ಗುರು. ಇಲ್ಲಿ ಕಬೋರ್ಡ್ ಗಳೆಲ್ಲ ಇದೆ ಅವರಿಗೆ. ಯಾರು ಒಂದಿನ ಅಷ್ಟೇ ಇರೋದು ಇಲ್ಲಿ ನಾವು ವಾಶ್ರೂಮ್. ಓ ಇಲ್ಲಿ ನೋಡಿ ಈ ತರ. ಓ ಇಲ್ಲೂ ಒಂದು ಮಿರರ್ ಇದೆ ನೋಡಿ. ಸೊ ಗುಂಡಿಯಲ್ಲಿ ಇರುತ್ತೆ, ಜಂಪ್ ಜಂಪ್ ಮಾಡ್ಬಿಟ್ಟು ನೋಡೋದು ಅನ್ಕೋತೀನಿ, ಜಂಪ್ ಮಾಡ್ಕೊಂಡು ಮಿರರ್ನ ನೋಡೋದು ಅನ್ಕೋತೀನಿ. ತರ ಚೆನ್ನಾಗಿದೆ. ಸೊ ಇನ್ನೊಂದು ಗರ್ಲ್ಸ್ ರೂಮ್ ನ ತೋರಿಸ್ತೀನಿ ಬನ್ನಿ. ಸೊ ಇದೊಂದು ಗರ್ಲ್ಸ್ ರೂಮ್, ವಾಶ್ರೂಮ್ ಇದೆ. ಬಟ್ ಇದು ಅದರ್ಸ್ ಚೆನ್ನಾಗಿಲ್ಲ, ನನಗೆ ಅಷ್ಟು ಖುಷಿ ಆಗಿಲ್ಲ. ಅದು ಅವ್ರದ್ದು ಸಖತ್ತಾಗಿತ್ತು, ಆ ರೂಮು ಚೆನ್ನಾಗಿತ್ತು. ಈ ರೂಮ್ ಸ್ವಲ್ಪ ದೊಡ್ಡದಿದೆ. ಸೊ ಇಲ್ಲೇ ಇದ್ದಾರೆ ಎಲ್ಲರೂ. ಬಟ್ ಆಲ್ರೆಡಿ ಮ್ಯೂಸಿಕ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ.
ಸ್ಟಾರ್ಟ್ ಮಾಡಿದ್ರೆ ಗಾಯ್ಸ್.
ಸೊ ಇಲ್ಲೇ ಇದ್ದಾರೆ ನಮ್ಮ ಸರ್. ಹಾಯ್. Goa ದಿಂದ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದಿದ್ದಾರೆ, ತಮಿಳ್ನಾಡಿಗೆ ಬಂದಿದ್ದಾರೆ. ಈ ಸಲ ಅವ್ರು ಇಲ್ಲೇ ಇದ್ದಾರೆ ನೀರು ಕುಡ್ಕೊಂಡು. ಸೊ ಇದಂತ ಕಿಚನ್ ಅನ್ಕೋತೀನಿ. ಸೊ ಇದನ್ನ ನಿಮ್ಗೆ ತೋರ್ಸಿರ್ಲಿಲ್ಲ, ಇಲ್ಲೂ ಸಖತ್ತಾಗಿದೆ ನೋಡಿ. ಒಂದು ನಟರಾಜಂದು ಇದಿದೆ, ಗಣಪತಿ, ಎಲ್ಲ ದೇವ್ರುಗಳ್ದು ಇದಿದೆ. ಸೊ ಗೈಸ್, ಇವಾಗ ತುಂಬಾ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಲೈಕ್ ಗೇಮ್ಸ್ ಎಲ್ಲ ಇರುತ್ತೆ ಅಂತ, ಬಟ್ ಇಲ್ಲಿ ಗೇಮ್ಸ್ ಏನಿಲ್ಲ. ಬಟ್ ನನಗೇನು ಐಡಿಯಾ ಇರ್ಲಿಲ್ಲ, ನಮ್ಮ ವಿನಯ್ ಬ್ರೋನ ಎಲ್ಲ ಅರೇಂಜ್ ಮಾಡಿದ್ದು, ನಾವು ಜಸ್ಟ್ ಬಂದ ಅಷ್ಟೇ. ಸೊ ಈಗ ಎಲ್ಲರೂ ವೈಬ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಒಳಗೆ. ಸೊ ಏನ್ ವಿಡಿಯೋ ಮಾಡೋಣ ಅಂತ ನಂಗೆ ಗೊತ್ತಿಲ್ಲ, ಏನ್ ಮಾಡ್ತೀವಿ ಅದನ್ನೇ ವಿಡಿಯೋ ಮಾಡ್ಬೇಕಷ್ಟೇ. ಸೊ ಇಲ್ಲಿ ನಮ್ಮ R C B fan Vinay bro ಅವರಿದ್ದಾರೆ. ಅಷ್ಟತ್ರ ಬೇಡ.
ಎಲ್ಲಿ ಸೋಲಿ ಏನಾದ್ರು
अरे एक बार तो जी ले यार।
<laughs>
Discuss discuss. R C B ಮತ್ತೆ ಸನ್ ರೈಸರ್ಸ್ ಅವ್ರದ್ದು ಜಗಳ ಆಗ್ತಾ ಇದೆ. ನಮ್ಮ ಬ್ಯಾಟ್ಸ್ಮನ್ ಸುಧೀರ್ ಸರ್ ಅವರು ಇವಾಗ ಬ್ಯಾಟ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. Let's start cricket guys, let's start cricket.
Bro, I'll give. I cannot go outside. Bro, I'll give here itself.
Slipper ಜಗಳ ಆಗ್ತಾ ಇದೆ ಇವ್ರದ್ದು. ಸೊ ಶಾರ್ಟ್ ಬಿತ್ತು, ಮಿಸ್ ಆಯ್ತು ಗುರು. ಸೊ ಗಾಯ್ಸ್, ಫೋಟೋ ಶೂಟ್ ನಡೀತಾ ಇದೆ. ಬೆಬಟ ಮರದ ಹತ್ರ ಎಲ್ಲ ನಿಂತ್ಕೊಂಡು ಫೋ ಪೋಸ್ ಎಲ್ಲ ಕೊಡ್ತಿದ್ದಾರೆ. ನಾಗರಾಜ್ ಅವರು ಇವಾಗಲೂ ಬ್ಯುಸಿಯಲ್ಲಿದ್ದಾರೆ ಫೋನಲ್ಲಿ. What a photo shoot. Nabeel ಅವರು ಇಲ್ಲೇ ಇದ್ದಾರೆ. ಫಸ್ಟ್ ವ್ಲಾಗ್ ಅಲ್ಲಿ ಇದೇ office ಫ್ರೆಂಡ್ ಅಂತೇಳಿ ಬಂದಿದ್ರು. ಫೋಟೋ ಶೂಟ್ ಬೇರೆ ನಡೀತಿದೆ, ಮಧ್ಯದಲ್ಲಿ ಸಾಂಗ್ ಎಲ್ಲ ಇದೆ.
ಸಂಜೆ ಹೊತ್ತು ಸಿಂಗಿಂಗ್, ಫೋಟೋ ಶೂಟ್ ಎಲ್ಲ ನಡೀತಾ ಇದೆ. ಇವ್ರದ್ದು ಕಾಲ್ ಇನ್ನು ಮುಗ್ದೇ ಇಲ್ಲ. ಕಾಲ್ ಅಲ್ಲ ಗುರು, ಸಾಂಗ್ ಕೇಳ್ಕೊಂಡು ಹಿಂಗ್ ಕೂತಿದ್ದಾರೆ. ಇಷ್ಟೊತ್ತು ಕಾಲ್ ಅಂತ ಅನ್ಕೊಂಡಿದ್ದೆ.
He is talking with his
ಇವನೇ ನಮ್ಮ ವಹೀದ್. ಹಾ, ಏನಾದ್ರು ಹೇಳಕ್ಕಿದ್ಯಾ?
ಏನ್ ಹೇಳಬೇಕಾ?
ಹಾ,
ಇಲ್ಲಿ ಏನು ಮಾತಾಡಕ್ ಆಗಲ್ಲ.
ಏನಕ್ ಮಾತಾಡಕ್ಕಾಗಲ್ಲ?
ಎದುಮೆ ಮಾತಾಡಕ್ ಆಗಲ್ಲ.
ಎದುಮೆ ಅಲ್ಲ, ಏನು ಮಾತಾಡಕ್ಕಾಗಲ್ಲ.
ಏನು ಮಾತಾಡಕ್ ಆಗಲ್ಲ.
ಅದೇ ಏನಕ್ಕೆ ಮಾತಾಡಕ್ಕಾಗಲ್ಲ?
ಎಣ್ಣೆ ಹೊಡ್ತೀನಿ, ಕುಡ್ತೀನಿ, ಸಾಪಾಡ್ ಕೊಡ್ತೀನಿ, ಸಾಪ್ತೀನಿ, ಊಟ ಕೊಡ್ತಾರೆ, ತಿಂತೀನಿ.
ಊಟ ಕೊಡ್ತಾರೆ, ತಿಂತೀನಿ.
ಸೊ ನಮ್ಮ ನಬೀಲ್ ಅವರು ರಾತ್ರಿ ಒಂದು ಗಂಟೆ, ಒಂದು ಗಂಟೆನಾ ಒಂದೂವರೆ ಆಯಿತು. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದು ಆಟ ಆಡ್ತಾ ಇದ್ದಾರೆ. ಈಗ ಬೆಬೆಟೋ ಬರ್ತಾನೆ. ಸೊ ನಮ್ಮ ಬೆಬೆಟೋ ಬಂದೆ ಇವಾಗ. ಅವ್ರು ಫ್ಲಿಪ್ ಕೇಳಿಯಾ.
ഞാൻ മുങ്ങിച്ചാവാൻ നോക്കിയാ ഫിറ്റാ.
ಸೊ ಬೆಬೆಟೋ ಮುಳುಗಿ ಸಾಯ್ತಾನಂತೆ ಇವಾಗ ಮಂಡಿ ಹತ್ರ ಇರೋ ನೀರಲ್ಲಿ. ತಣಕಂದ.
എടാ പൊളിയറിയോ?
ಸೊ ಗಾಯ್ಸ್, ನಿನ್ನೆ ರಾತ್ರಿ ಇಡೀ ಫುಲ್ ಊಟ ಎಲ್ಲ ಮಾಡಿ, ಚಂದ ವೈಬ್ ಎಲ್ಲ ಮಾಡಿ, ಒಂದು ಇಲ್ಲ ಅಲ್ವಾ, ಸುಮ್ಮನೆ ಸ್ಟೇ ಎಲ್ಲ ಮಾಡಿ ಎಲ್ಲ ಒಟ್ಟಿಗೆ ಸಾಂಗ್ ಎಲ್ಲ ಆಡ್ಕೊಂಡು ಹಿಂಗಿದ್ದು. ಇವತ್ತು ಬೆಳಿಗ್ಗೆ ಆಯ್ತು, ಎಲ್ಲರೂ ಒನ್ ಬೈ ಒನ್ ಹೊರಡ್ತಾ ಇದ್ದಾರೆ. ಇದೇ ಸ್ಟೇಲಿ ನಾವು ಇದ್ದಿದ್ದು, ತೋರಿಸ್ತೀನಿ ಬನ್ನಿ. ನಮ್ಮ ಮ್ಯಾನೇಜರ್ ಅವ್ರು ನೋಡ್ತಾ ಇದ್ದಾರೆ. ಸೊ ಇದೇ ಸ್ಟೇ. ಸೊ ಗೈಸ್, ಹೋಪ್ ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇದೇ ಥರ ಹೆಚ್ಚಿನ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅದುವರೆಗೂ.